ಎರಡು ಕಾರ್ಯಕ್ರಮ ಒಂದೇ ವೇದಿಕೆಯಲ್ಲಿ ನಡೆಯಿತು. ಶ್ರೀ ಜಗದೀಶ್ ಎಚ್ಎಸ್ DYSP ಇಂಡಿ ಅವರಿಗೆ ಅಭಿನಂದನೆ. ತಾವು ಪೊಲೀಸ್ ಇಲಾಖೆಯಲ್ಲಿ ಉತ್ತಮ ಸೇವೆ, ಪ್ರಾಮಾಣಿಕತೆ ಮತ್ತು ದಕ್ಷತೆಗಾಗಿ 2023ನೇ ಸಾಲಿನ ರಾಷ್ಟ್ರಪತಿ ಪದಕಕ್ಕೆ ಭಾಜನರಾಗುವ ಮೂಲಕ ಇಲಾಖೆಗೆ ಗೌರವ ತಂದಿದ್ದು ನಮಗೆಲ್ಲ ಅತಿ ಸಂತಸ ತಂದಿದೆ. ಈ ಪ್ರಯುಕ್ತ ತಮ್ಮನ್ನ ನಮ್ಮ ಕುಟುಂಬದ ವಿವಾಹ ಮಹೋತ್ಸವ ಸಂದರ್ಭದಲ್ಲಿ ಈ ಅಭಿನಂದನಾ ಫಲಕ ನೀಡಿ ಗೌರವಿಸುತ್ತೇವೆ. ಬೆಂಗಳೂರು ನಗರದಲ್ಲಿ 2021-22ನೇ ಸಾಲಿನಲ್ಲಿ ಎಎಸ್ಪಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾಗ ಮಾದಕ ವಸ್ತುಗಳ ತನಿಖೆ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಿರ್ವಹಿಸಿ ಅನೇಕ ಪ್ರಕರಣಗಳನ್ನು ಭೇದಿಸುವ ಮೂಲಕ ಇಲಾಖೆಯ ಮೆಚ್ಚುಗೆಗೆ ಪಾತ್ರರಾಗಿ ನಮಗೆಲ್ಲ ಮಾದರಿಯಾಗಿದ್ದೀರಿ. ತಾವು ಆರಂಭದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಪಿಎಸ್ಐ ಆಗಿ ಸೇವೆ ಸಲ್ಲಿಸಿ ಬೆಂಗಳೂರು ನಗರ ಸಿಪಿಐ ಆಗಿ ಬಡ್ತಿ ಹೊಂದಿ ನಂತರ ಡಿವೈಎಸ್ಪಿ ಆಗಿ ಬಡ್ತಿ ಹೊಂದಿ ಬೆಂಗಳೂರು ಎಸಿಪಿಯಾಗಿ ಕರ್ತವ್ಯ ನಿರ್ವಹಿಸುತ್ತಾ ಇಂಡಿ ಉಪವಿಭಾಗದಲ್ಲಿ ಗಮನಾರ್ಹ ಕಾರ್ಯನಿರ್ವಹಿಸಿದ್ದೀರಿ. ಪೊಲೀಸ್ ಇಲಾಖೆಯಲ್ಲಿ ಇಲಾಖೆಯ ಗುಣಮಟ್ಟ ಹೆಚ್ಚಿಸುವಲ್ಲಿ ಸಾಕಷ್ಟು ತಮ್ಮ ಶ್ರಮ ದೊಡ್ಡದು. ಇಂಡಿ ಪೊಲೀಸ್ ಉಪವಿಭಾಗದ 8 ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ರೌಡಿಗಳನ್ನು ಮಟ್ಟ ಹಾಕಿ ಅಕ್ರಮ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಟ್ಟ ಹಾಕಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಿದ್ದೀರಿ. ರಾಷ್ಟ್ರಪತಿ ಪದಕ ಪಡೆದ ತಮಗೆ ನಮ್ಮದೊಂದು ಗೌರವದ ಸಲ್ಯೂಟ್. ಎಚ್ಎಸ್ ಜಗದೀಶ್ DYSP ಬೀಳ್ಕೊಡುಗೆ ಹಾಗೂ ಎಸ್ಪಿ ಕಟ್ಟಿಮನಿಯವರಿಗೆ ಇಂಡಿಗೆ ಸ್ವಾಗತ ಎರಡು ಕಾರ್ಯಕ್ರಮ ಒಂದೇ ವೇದಿಕೆಯಲ್ಲಿ ನಡೆಯಿತು. ಆಲಮೇಲ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಶೋಕಗೌಡ ಕೋಳಾರಿ, ಶಿವಾನಂದ ಜಗತಿ, ಆಯೂಬ್ ದೇವರಮನಿ, ಶ್ರೀಶೈಲ್ ಗೌಡ ಪಾಟೀಲ್, ವಿನಾಯಕ ಗುಣಸಾಗರ್, ದಲಿತ ಮುಖಂಡರು ಆಯೂಬ್ ನಾಟಿಕರ್, ಚಡಚಣ ಪಿಎಸ್ಐ ಗೆಜ್ಜಿ ಆಲ್ಮೇಲ, ಪಿಎಸ್ಐ ಅರವಿಂದ್ ಅಂಗಡಿ ಮತ್ತು ಚಂದ್ರು ಪೊಲೀಸ್ ಹಾಗೂ ಎಲ್ಲ ಮುಖಂಡರುಗಳು ಭಾಗವಹಿಸಿದ್ದರು. ಬಸವರಾಜ್ ಪಡಶೆಟ್ಟಿ.